ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರೂ ಕೂಡ ಕರ್ತನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಪ್ರಿಯರೇ. ಯೆಶಾಯನ ಬರೆದ ಪ್ರವಾದನೆ ಪುಸ್ತಕ 55ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ನೋಡುವಾಗ, ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನ ಆಶ್ರಯಿಸಿರಿ, ಆತನು ಸಮೀಪದಲ್ಲಿರುವಾಗಲೇ ಆತನಿಗೆ ಬಿನ್ನಹ ಮಾಡಿರಿ ಎಂಬುದಾಗಿ. ಹೌದು ಪ್ರಿಯರೇ, ಹೂವುಗಳಿಗೆ ಒಂದು ಕಾಲವಿದೆ, ಹಣ್ಣುಗಳಿಗೆ ಒಂದು ಕಾಲವಿದೆ. ಹೀಗೆ ಲೋಕದಲ್ಲಿ ಪ್ರತಿಯೊಂದು ಕಾರ್ಯಕ್ಕೂ ತನ್ನದೇ ಆದಂಥ ಒಂದು ಕಾಲವಿದೆ. ಈಗ ದೇವರು ನಮಗೆ ಸಿಕ್ಕುವಂಥ ಕಾಲವಾಗಿದೆ ಈ ಕಾಲವು. ದೇವರಲ್ಲಿದ್ದಾನೆ, ದೇವರೇ ನಿನಗೆ ಸಮೀಪದಲ್ಲಿದ್ದಾನೆ. ದೇವರನ್ನು ಹುಡುಕು, ದೇವರನ್ನು ಸಂಪಾದಿಸಿಕೋ, ದೇವರಿಗೆ ದೂರವಾಗಬೇಡ. ಇದು ದೇವರು ದೊರಕುವಂಥ ಕಾಲ, ನಮಗೆ ಸಮೀಪವಾಗಿರುವಂಥ ಕಾಲವು ಈ ಕಾಲವು. ಇದು ಕೃಪಾಕಾಲವಾಗಿದೆ. ಈಗ ನಮ್ಮೆಲ್ಲರಿಗೆ ಆತನು ಸಿಗುವಂಥವನಾಗಿದ್ದಾನೆ. ಈಗ ಆತ ನಮಗೆ ರಕ್ಷಕನಾಗಿದ್ದಾನೆ, ರಕ್ಷಣೆಯನ್ನು ತೋರುವಂಥ ದೇವರಾಗಿದ್ದಾನೆ. ಈಗ ಒಂದು ದಿನ ಬರುವಂಥದ್ದಾಗಿದೆ ಪ್ರಿಯರೇ. ಆಗ ಯೇಸು ಸ್ವಾಮಿಯವರ ನೀತಿಯುಳ್ಳ ನ್ಯಾಯಾಧಿಪತಿಯಾಗಿ ಸಿಂಹಾಸನದ ಮೇಲೆ ಕೂತುಕೊಂಡು ನ್ಯಾಯವನ್ನು ತೀರಿಸುವಂಥವನಾಗಿರ್ತಾನೆ. ಆ ದಿನದಲ್ಲಿ ನೀವೆಷ್ಟೇ ಬೇಡಿಕೊಂಡ್ರು, ಎಷ್ಟೇ ಗೋಳಾಡಿದ್ರು, ಎಷ್ಟೇ ಕಣ್ಣೀರಿಟ್ಟರು, ಎಷ್ಟೇ ಎದೆ ಬಡಿದುಕೊಂಡ್ರು ಕೂಡ ನಿಮಗೆ ಆ ದಿನ ರಕ್ಷಣೆ ದೊರೆಯುವುದಿಲ್ಲ. ಇದುವೇ ಸುಪ್ರಸನ್ನತೆಯ ಕಾಲ. ಈಗಲೇ ರಕ್ಷಣೆ ದಿನ. ಇದು ಮಾನಸಾಂತರ ಹೊಂದುವುದಕ್ಕಾಗಿ ಕಾಲವಾಗಿದೆ. ಇದು ದೇವರ ಕಡೆಗೆ ತಿರುಗಿಕೊಂಡು ನೂತನವಾದ ಜೀವಿತವನ್ನು ಜೀವಿಸುವುದಕ್ಕಾಗಿ ಕಾಲವಾಗಿದೆ. ಆತನು ನಮಗೆ ಸಮೀಪದಲ್ಲಿದ್ದಾನೆ, ಆತ ನಿಮಗೆ ಹತ್ತಿರವಾಗಿದ್ದಾನೆ. ಆತನ ಆಶ್ರಯಿಸಿಕೊಳ್ಳ್ರಿ. ನೀವು ಅನೇಕರು ಅನೇಕ ಸಾರಿ ಅನೇಕ ರೀತಿಯಲ್ಲಿ ಮನುಷ್ಯರನ್ನು ಆಶ್ರಯಿಸಿ ಸೋತು ಹೋಗಿರ್ಬೋದು, ನಿರಾಶೆ ಹೊಂದಿರ್ಬೋದು. ಆದರೆ ನೀವು ಈಗ ದೇವರನ್ನು ಆಶ್ರಯಿಸುವಾಗ, ದೇವರ ಬಳಿಗೆ ಬರುವಾಗ, ಆತ ನಿಮಗೆ ಸಮೀಪದಲ್ಲಿರುವಾಗ, ಆತನ ಆಶ್ರಯಿಸಿಕೊಂಡು ಆತನಿಗೆ ವಿಜ್ಞಾಪಿಸುವಾಗ, ಆತನಿಗೆ ಭಿನ್ನಹ ಮಾಡುವಾಗ ನಿಮ್ಮ ಪ್ರಾರ್ಥನೆಗಳಿಗೆ ನಿಮಗೆ ಸದುತ್ತರವನ್ನು ದಯಪಾಲಿಸುವಂಥವನಾಗಿರ್ತಾನೆ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ಮೋಸ ಹೋಗಬೇಡ್ರಿ. ಇನ್ನೂ ಟೈಮ್ ಇದೆ, ಆಮೇಲೆ ನೋಡೋಣ ಅಂತಂದು ಹೇಳ್ಕೊಂಡು ಕಾಲವನ್ನು ವ್ಯರ್ಥವಾಗಿ ಕಳೆಯುವುದು ಬೇಡ. ಇದು ದೇವರು ಸಿಕ್ಕುವಂಥ ಕಾಲವಾಗಿದೆ. ಈ ಕೃಪಾ ಕಾಲದಲ್ಲಿ ರಕ್ಷಣೆ ಹೊಂದುವಂಥ ಕಾಲವಾಗಿದೆ. ದೇವರ ಕಡೆಗೆ ತಿರುಗಿಕೊಂಡು ನೂತನವಾದ ಜೀವಿತವನ್ನು ಜೀವಿಸುವುದಕ್ಕಾಗಿ ಪ್ರಾರಂಭಿಸಿರಿ. 7ನೇ ವಚನದಲ್ಲಿ ನಾವು ನೋಡುವಾಗ, ದುಷ್ಟನು ತನ್ನ ದುರ್ಮಾರ್ಗವನ್ನು ಬಿಡಲಿ, ಕೆಡುಕನು ತನ್ನ ದುರಾಲೋಚನೆಗಳನ್ನು ತ್ಯಜಿಸಲಿ, ಯೆಹೋವನ ಕಡೆಗೆ ತಿರುಗಿಕೊಂಡು ಬರಲಿ, ಆತನು ಅವನನ್ನು ಕರುಣಿಸುವನು, ನಮ್ಮ ದೇವರನ್ನು ಆಶ್ರಯಿಸಲಿ, ಆತನು ಮಹಾಕೃಪೆಯಿಂದ ಕ್ಷಮಿಸುವನೆಂಬುದಾಗಿ. ಎಂಥ ಅದ್ಭುತವಾದಂಥ ಮಾತು ಪ್ರೇರೆ. ದುಷ್ಟನೇನು ಮಾಡಬೇಕಂತೆ? ದುರ್ಮಾರ್ಗವನ್ನು ಬಿಡಬೇಕಂತೆ, ಕೆಡುಕನು ತನ್ನ ದುರಾಲೋಚನೆಗಳನ್ನು ತ್ಯಜಿಸಬೇಕೆಂಬುದಾಗಿ ದೇವರು ಹೇಳುವಂಥವನಾಗಿದ್ದಾನೆ. ದೇವರ ಕಡೆಗೆ ತಿರುಗಿಕೊಂಡು ಬರಲಿ. ಲೋಕದಲ್ಲಿ ಜೀವಿಸಿದ್ದು ಸಾಕು, ಲೋಕದ ಪಾಪದ ಭೋಗೇಚ್ಛೆಗಳಲ್ಲಿ ಜೀವಿಸಿದ್ದು ಸಾಕು. ದೇವರ ಕಡೆಗೆ ತಿರುಗಿಕೋ, ದೇವರ ಬಳಿಗೆ ಬಾ, ದೇವರಿಗೋಸ್ಕರವಾಗಿ ಜೀವಿಸಲಿಕ್ಕಾಗಿ ಮನಸ್ಸು ಮಾಡು. ಆತ ನಿನ್ನನ್ನು ಕರುಣಿಸುವಂಥವನಾಗಿದ್ದಾನೆ. ಆತ ನಿನ್ನ ಮೇಲೆ ಕೃಪೆ ತೋರುವಂಥ ದೇವರಾಗಿದ್ದಾನೆ, ನಿನ್ನನ್ನು ಪ್ರೀತಿಸುವಂಥ ದೇವರಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಲೋಕದಲ್ಲಿ ಒಬ್ಬ ಒಳ್ಳೆ ತಂದೆ ತನ್ನ ಮಗನು ತಪ್ಪಿ ಹೋಗುತ್ತಿರುವಾಗ, ತನ್ನ ಮಗನು ಪಾಪದ ಸ್ಥಿತಿಯಲ್ಲಿರುವಾಗ, ಪಾಪದ ಕಾರ್ಯಗಳನ್ನು ಮಾಡುತ್ತಿರುವಾಗ ಅವನು ಅದೇ ರೀತಿಯಲ್ಲಿ ಜೀವಿಸಿ ಸಾಯಬೇಕೆಂಬುದ ಯಾವ ತಂದೆ ಕೂಡ ಇಷ್ಟಪಡುವುದಿಲ್ಲ. ಹಾಗೆ ಪರಮ ತಂದೆಯಾಗಿರುವಂಥ ದೇವರು ನಾವುಗಳು ಪಾಪದಲ್ಲಿ ಸಾಯುವುದು ಇಷ್ಟಪಡುವಂಥ ದೇವರಲ್ಲ. ಯೆರೆಮೀಯನ ಪ್ರವಾದನ ಪುಸ್ತಕದಲ್ಲಿ ಹೇಳುವಂಥ ಮಾತೇನೆಂದರೆ, ದುಷ್ಟನು ತನ್ನ ದುಷ್ಟತ್ವದಲ್ಲಿ ಸಾಯುವುದು ನನಗೆ ಕೊಂಚ ಮಾತ್ರವೂ ಇಷ್ಟವಿಲ್ಲ ಎಂಬುದಾಗಿ ದೇವರು ಹೇಳುವಂಥವನಾಗಿದ್ದಾನೆ. ಆದ್ದರಿಂದ ದೇವರ ಕಡೆ ತಿರುಗಿಕೊಳ್ಳ್ರಿ. ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕ್ಷಮಾಪಣೆ ದೊರೆಯುವುದೆಂಬುದಾಗಿ ದೇವರು ಹೇಳುವಂಥವನಾಗಿದ್ದಾನೆ. ಆದ್ದರಿಂದ ದೇವರ ಕಡೆ ತಿರುಗಿಕೊಳ್ಳ್ರಿ. ದೇವರು ಸಮೀಪದಲ್ಲಿರುವಾಗಲೇ ಆತನನ್ನು ಬೇಡಿಕೊಳ್ಳ್ರಿ. ಎರಡು ಮನಸ್ಸುಳ್ಳವರಾಗಿ ಜೀವಿಸುವುದು ಸಾಕು. ದೇವರಿಗೆ ವಿರುದ್ಧವಾಗಿ ವಕ್ರವಾಗಿ ನಡೆದುಕೊಂಡದ್ದು ಸಾಕು. ಇನ್ನು ಮೇಲೆ ದೇವರಿಗಾಗಿ ಜೀವಿಸುವುದಕ್ಕಾಗಿ ಪ್ರಾರಂಭಿಸಿರಿ. ದೇವರ ಕಡೆಗೆ ತಿರುಗಿಕೊಂಡು ದೇವರಿಗಾಗಿ ಬಾಳುವುದಕ್ಕಾಗಿ ಪ್ರಾರಂಭಿಸಿರಿ. ಪ್ರಿಯ ದೇವರ ಮಕ್ಕಳೇ, ಈ ಮಾತುಗಳನ್ನು ಕೇಳುತ್ತಿರುವಂಥ ನೀವುಗಳು ಒಂದು ವೇಳೆ ಈ ಮಾತುಗಳನ್ನು ನಿರ್ಲಕ್ಷ್ಯದಿಂದ ತೆಗೆದುಹಾಕುವುದಾದರೆ, ಒಂದು ದಿನ ಈ ಮಾತುಗಳನ್ನಿಟ್ಟು ನಿನ್ನನ್ನು ದೇವರ ಲೆಕ್ಕ ಕೇಳುವಂಥವನಾಗಿರ್ತಾನೆ. ಆ ದಿನ ನನ್ನ ಮಗನ ಮೂಲಕವಾಗಿ ನಿನಗೆ ತಿಳಿಸಿದೆ ಸತ್ಯವಚನಗಳನ್ನು, ಆದರೂ ಕೂಡ ನೀನು ಕೇಳಲಿಲ್ಲ. ಈಗ ನೀನು ನರಕದಲ್ಲಿ ಅನುಭವಿಸುವಂಥವನಾಗಿದ್ದೀಯ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ಈಗಲೇ ದೇವರ ಕಡೆಗೆ ತಿರುಗಿಕೊಂಡು ಆತನ ಹತ್ತಿರವಾಗಿರುವಾಗಲೇ, ಆತನಿಗೆ ಸಮೀಪವಾಗಿರುವಾಗಲೇ ಆತನ ಆಶ್ರಯಿಸಿಕೊಳ್ಳ್ರಿ. ಯಾಕೋಬನ ಬರೆದ ಪತ್ರಿಕೆಯಲ್ಲಿ ಹೇಳುವಂಥ ಮಾತೇನೆಂದರೆ, ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತ ನಿಮ್ಮ ಸಮೀಪಕ್ಕೆ ಬರುವನೆಂಬುದಾಗಿ. ನೀವು ದೇವರಿಗಾಗಿ ಒಂದು ಹೆಜ್ಜೆಯನ್ನು ಹಾಕುವಾಗ ದೇವರು ನಿಮಗೋಸ್ಕರವಾಗಿ 100 ಹೆಜ್ಜೆಗಳನ್ನು ಹಾಕುವಂಥವನಾಗಿರ್ತಾನೆ ಎಂಬುದಾಗಿ ನೀವು ಮರೆಯಬೇಡ್ರಿ. ಆತನು ಹತ್ತಿರವಾಗಿರುವಾಗಲೇ ಆತನ ಆಶ್ರಯಿಸಿಕೊಳ್ಳ್ರಿ. ಆತನ ಸಮೀಪದಲ್ಲಿರುವಾಗಲೇ ಆತನಿಗೆ ಪ್ರಾರ್ಥಿಸಿರಿ, ಆತನನ್ನು ಬೇಡಿಕೊಳ್ಳ್ರಿ. ಈ ಲೋಕದಲ್ಲಿ ಯಾರನ್ನು ಆಶ್ರಯಿಸಿಕೊಳ್ಳದೆ ಹೋದರೆ ಪರವಾಗಿಲ್ಲ, ದೇವರನ್ನು ಆಶ್ರಯಿಸಿಕೊಳ್ಳ್ರಿ. ದೇವರ ಮೇಲೆ ಆತುಕೊಂಡು ಜೀವಿಸುವುದಕ್ಕಾಗಿ ಮನಸ್ಸು ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.